Hello foodies, welcome back to Chukki Nalapaka. ಇವತ್ತಿನ ಸ್ಪೆಷಲ್ ಗೋಧಿ ಹಿಟ್ಟಿನ ಹಲ್ವಾ ತುಂಬ ತುಂಬ ರುಚಿಯಾಗಿರುತ್ತೆ. ಈ ಸ್ವೀಟ್ ಅನ್ನು ನೀವು ಹಬ್ಬಗಳ ಟೈಮ್ನಲ್ಲಿ ಕೂಡ ಪ್ರಸಾದ ಥರ ಮಾಡ್ಕೊಳ್ಬೋದು. ಹಾಕೋದು ಮೂರ್ನಾಲ್ಕು ಇಂಗ್ರೀಡಿಯೆಂಟ್ಸ್ ಆದರೂ ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇನ್ನು ತಡ ಮಾಡದೆ ಈ ರೆಸಿಪಿ ಪ್ರೋಸೆಸ್ ನೋಡೋಣ. ಕಡಾಯಿಗೆ ಮುಕ್ಕಾಲು ಕಪ್ಪಷ್ಟು ತುಪ್ಪ ಹಾಕಿ, ತುಪ್ಪ ಕರಗಿದ ಮೇಲೆ ಇದಕ್ಕೆ ಗೋಡಂಬಿ ಬಾದಾಮಿ ಚೂರು ಹಾಕಿ, ನಂತರ ಒಂದು ಕಪ್ಪಷ್ಟು ಗೋಧಿ ಹಿಟ್ಟು ಹಾಕಿ ಗಂಟಿಲ್ಲದಂತೆ ತಿರುಗಿಸಿ. ಲೋ ಫ್ಲೇಮಿನಲ್ಲೇ ಗೋಲ್ಡನ್ ಕಲರ್ ಬರೋ ತನಕ ರೋಸ್ಟ್ ಮಾಡ್ತಾನೇ ಇರಬೇಕು. ಇಲ್ಲಿ ನೀವು ಯಾವ ಕಪ್ನಲ್ಲಿ ಗೋಧಿ ಹಿಟ್ಟು ತೆಗೆದುಕೊಂಡ್ರೋ ಅದೇ ಕಪ್ನಲ್ಲಿ ಎಲ್ಲ ಇಂಗ್ರೀಡಿಯೆಂಟ್ಸ್ ತಗೊಂಡ್ರೆ ಸ್ವೀಟ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ನಾನಿಲ್ಲಿ ಗೋಡಂಬಿ ಬಾದಾಮಿ ಮಾತ್ರ ಹಾಕಿದ್ದೀನಿ. ನೀವು ಬೇಕಂದರೆ ನಿಮಗೆ ಇಷ್ಟವಾದ ಡ್ರೈ ಫ್ರೂಟ್ಸ್ ಹಾಕ್ಕೊಳ್ಳಿ. ನೀವು ಎಷ್ಟು ಚೆನ್ನಾಗಿ ಕಲರ್ ಬರೋ ತನಕ ರೋಸ್ಟ್ ಮಾಡ್ತೀರೋ ಅಷ್ಟು ರುಚಿ ಬರುತ್ತೆ ಈ ಹಲ್ವಾ. ಈಗ ಹದಿನೈದು ನಿಮಿಷ ಆದ ನಂತರ ಮತ್ತೆ ಇದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿ ಎರಡು ನಿಮಿಷ ರೋಸ್ಟ್ ಮಾಡಿ. ಈಗ ಗೋಧಿ ಹಿಟ್ಟು ಗೋಲ್ಡನ್ ಕಲರ್ ಆಗಿದೆ. ಇದಕ್ಕೆ ಮುಕ್ಕಾಲು ಕಪ್ಪಷ್ಟು ಸಕ್ಕರೆ ಹಾಕಿ, ತಕ್ಷಣ ಎರಡು ಕಪ್ಪಷ್ಟು ಬಿಸಿನೀರು ಹಾಕಿ. ಒನ್ is to to, ನೀವು ಒಂದು ಕಪ್ ಗೋಧಿ ಹಿಟ್ಟು ತೊಗೊಂಡಿದ್ದೀರಾ, ಅದಕ್ಕೆ ಎರಡು ಕಪ್ಪಷ್ಟು ಬಿಸಿನೀರೇ ಹಾಕಬೇಕು. ನಿಧಾನವಾಗಿ ಹಿಟ್ಟಿನಲ್ಲಿ ಉಂಡೆಗಳು ಕರಗಿ ಎಲ್ಲ ಹೊಂದ್ಕೊಳ್ಳೋ ಹಾಗೆ ಮಿಕ್ಸ್ ಮಾಡುತ್ತಿರಬೇಕು. ಈ ಥರ ಐದಾರು ನಿಮಿಷ ಮಿಕ್ಸ್ ಮಾಡ್ತಾನೇ ಇರಿ, ಕೈ ಬಿಡದೆ. ಆಗ ಹಲ್ವಾ ಕನ್ಸಿಸ್ಟೆನ್ಸಿ ಬರುತ್ತೆ. ನೋಡಿ, ಸ್ವಲ್ಪ ಹಲ್ವಾ ಕನ್ಸಿಸ್ಟೆನ್ಸಿಗೆ ಬರ್ತಾ ಇದೆ. ಹಲ್ವಾ ಪ್ಯಾನ್ಗೆ ಸ್ಟಿಕ್ ಆಗದೆ ಮುದ್ದೆ ಥರ ಆಗಿ ಹಲ್ವಾಯಿಂದ ತುಪ್ಪ ಸಪ್ರೇಟ್ ಆಗುತ್ತೆ. ಅಲ್ಲಿ ತನಕ ಫ್ರೈ ಮಾಡ್ತಾ ಇರಬೇಕು. ನೋಡಿ, ತುಪ್ಪ ಕೂಡ ಈಗ ಸಪ್ರೇಟ್ ಆಗ್ತಾ ಇದೆ. ಈಗ ಇದು ರೆಡಿಯಾಗಿದೆ. ಇದನ್ನು ಒಂದು ಬೌಲ್ಗೆ ಸರ್ವ್ ಮಾಡೋಣ. ಸ್ವೀಟ್ ತಿನ್ಬೇಕೆನ್ನಿಸಿದಾಗ ಕಮ್ಮಿ ಸಮಯದಲ್ಲಿ ಟೇಸ್ಟಿಯಾಗಿ ಮಾಡಿ ತಿನ್ಬೋದು ಈ ಸಿಂಪಲ್ ಸ್ವೀಟ್ ರೆಸಿಪಿ. ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ.